Audio Jungle.
ಹಸಿರೇ ಉಸಿರು ಟ್ರಸ್ಟ್ ಬೆಟ್ಟಹಲಸೂರು ಬೆಂಗಳೂರು ಇದರ ಅಧ್ಯಕ್ಷರಾದ ಹಾಗೂ ಸಂಸ್ಥಾಪಕರಾದ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ ಪುರಸ್ಕೃತರು ಮತ್ತು ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಬೆಟ್ಟಹಲಸೂರು ಡಾಕ್ಟರ್ ಶ್ರೀನಿವಾಸ್ ಮೂರ್ತಿ ಇವರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರತಿಷ್ಠಿತ ಕನ್ನಡ ಕೇಸರಿ ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯನವರ ನೂರ ಅರವತ್ನಾಲ್ಕನೇ ಜನ್ಮದಿನೋತ್ಸವದ ಪ್ರಯುಕ್ತ ಸದ್ಭಾವನಾ ಪ್ರಶಸ್ತಿ ಪ್ರದಾನ ಸಮಾರಂಭ ಹಾಗೂ ಶ್ರೀ ಭಗತ್ ಸಿಂಗ್ ಅವರ ಹಾಗೂ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಹುಟ್ಟುಹಬ್ಬ ಆಚರಣೆ ಪ್ರಯುಕ್ತ ಅಕ್ಕ ಮಹಾದೇವಿ ಸಭಾಂಗಣ, ಕನ್ನಡ ಸಾಹಿತ್ಯ ಪರಿಷತ್ತು, ಮಕ್ಕಳ ಕೂಟದ ಹತ್ತಿರ, ಪಂಪ ಮಹಾಕವಿ ರಸ್ತೆ, ಚಾಮರಾಜಪೇಟೆ, ಬೆಂಗಳೂರಿನಲ್ಲಿ ಕಾರ್ಯಕ್ರಮವು ವಿಜೃಂಭಣೆಯಿಂದ ಜರುಗಿತು. ವೇದಿಕೆಯ ಮೇಲಿದ್ದ ಗಣ್ಯರು ಸಸಿಗೆ ನೀರು ಹಾಕುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸುಂದರವಾದ ಕಾರ್ಯಕ್ರಮದಲ್ಲಿ ಸೌರಭ ಸಾಂಸ್ಕೃತಿಕ ಕಲಾಬಳಗ ಹಿರೇಮನ್ನಾಪುರದ ಅಧ್ಯಕ್ಷರಾದ ಹಾಗೂ ಸ್ವರ ಸಂಗಮ ಕಲಾವೃಂದ ಬೆಂಗಳೂರು ಪ್ರಧಾನ ಕಾರ್ಯದರ್ಶಿಗಳಾದ ರೆಹಮಾನ್ ಸಾಬ್ ಹೆಚ್ ಕೊಳೂರು ಇವರಿಗೆ ಹಾಗೂ ಸಂಘದ ನಿರೂಪಕರಾದ ಬಶೀರ್ ಅಹ್ಮದ್ ಶಿವಮೊಗ್ಗ ಇವರಿಗೆ ಶೈಕ್ಷಣಿಕ, ಧಾರ್ಮಿಕ, ಸಾಮಾಜಿಕ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಮಾಡಿರುವ ಸಾಧನೆಯನ್ನು ಗುರುತಿಸಿ ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯ ಸದ್ಭಾವನಾ ಪ್ರಶಸ್ತಿಯನ್ನು ಗೌರವಪೂರ್ವಕವಾಗಿ ನೀಡಿ ಸನ್ಮಾನಿಸಲಾಯಿತು. ಹಾಗೂ ಡಾಕ್ಟರ್ ಅಜಯ್ ಶಂಕರ್ ಮತ್ತು ಲಕ್ಷ್ಮೀನಾರಾಯಣರಾವ್ ಇವರಿಗೂ ಸಹ ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯ ಸದ್ಭಾವನಾ ಪ್ರಶಸ್ತಿಯನ್ನು ಗೌರವಪೂರ್ವಕವಾಗಿ ನೀಡಿ ಸನ್ಮಾನಿಸಲಾಯಿತು. ಹಸಿರೇ ಉಸಿರು ಟ್ರಸ್ಟ್ ಬೆಟ್ಟಹಲಸೂರು ಬೆಂಗಳೂರು ಅಧ್ಯಕ್ಷರು ಹಾಗೂ ಸಂಸ್ಥಾಪಕರಾದ ಡಾಕ್ಟರ್ ಶ್ರೀನಿವಾಸ್ ಮೂರ್ತಿಯವರು ಮಾತನಾಡಿ, ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯನವರು ಒಂದು ವೇಳೆ ಇರದೇ ಇದ್ದಿದ್ದರೆ ಎಷ್ಟು ಕೋಟಿ ಜನರಿಗೆ ಕುಡಿಯೋದಕ್ಕೆ ನೀರು ಸಿಗುತ್ತಾ ಇರಲಿಲ್ಲ ಹಾಗೂ ಭಗತ್ ಸಿಂಗ್ ಅಂತಹ ಮಹಾನ್ ವ್ಯಕ್ತಿ ಇನ್ನೊಮ್ಮೆ ಹುಟ್ಟಿ ಬರುವುದಿಲ್ಲ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತಹ ಮಹಾನುಭಾವರನ್ನು ನಾವು ಪಡೆದುಕೊಂಡಿರುವುದು ನಮ್ಮೆಲ್ಲರ ಪುಣ್ಯ. ಇವರೆಲ್ಲರನ್ನೂ ಆದರ್ಶವಾಗಿದ್ದುಕೊಂಡು ಈ ಕಾರ್ಯಕ್ರಮ ಮಾಡಲಾಗಿದೆ. ನೂರ ಇಪ್ಪತ್ತು ಜನರಿಗೆ ಸನ್ಮಾನ ಮಾಡಲಾಗಿದೆ ಹಾಗೂ ಸಾಧಕರಿಗೆ ಪ್ರಶಸ್ತಿಯನ್ನು ಕೊಡಲಾಗಿದೆ. ನಮ್ಮ ಹಸಿರೇ ಉಸಿರು ಟ್ರಸ್ಟ್ನಿಂದ ಮುಂದಿನ ದಿನಮಾನಗಳಲ್ಲಿ ಹಲವಾರು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತೇವೆ ಎಂದು ಡಾಕ್ಟರ್ ಶ್ರೀನಿವಾಸ್ ಮೂರ್ತಿ, ರಾಜ್ಯಾಧ್ಯಕ್ಷರು, ಹಸಿರೇ ಉಸಿರು ಟ್ರಸ್ಟ್ ಬೆಟ್ಟಹಲಸೂರು ಹೇಳಿದರು. ಈ ಸಂದರ್ಭದಲ್ಲಿ ಸುಪ್ರಸಿದ್ಧ ಖ್ಯಾತ ಹಿನ್ನೆಲೆ ಗಾಯಕರಾದ ಶಶಿಧರ್ ಕೋಟೆ, ಡಾಕ್ಟರ್ ಅಂಜನಪ್ಪ, ಡಾಕ್ಟರ್ ಸುಧಾ ತ್ಯಾಗರಾಜ್, ಅಧ್ಯಕ್ಷರು ಅಮ್ಮನ ಆಶ್ರಯ ಚಾರಿಟೇಬಲ್ ಟ್ರಸ್ಟ್ ಬೆಂಗಳೂರು ಹಾಗೂ ಅನೇಕ ಸಮಾಜ ಸೇವಕರು, ರೈತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಭೀಮಸೇನರಾವ್ ಕುಲಕರ್ಣಿ, GM News, Kushtagi.
ಬಂಧುಗಳೇ, ನಮಸ್ಕಾರ. ನಿನ್ನೆ ನಡೆದಂಥ ಕಾರ್ಯಕ್ರಮ ತುಂಬ ವಿಜೃಂಭಣೆಯಿಂದ ಮೂಡಿಬಂತು. ಈ ಕಾರ್ಯಕ್ರಮಕ್ಕೆ ನಮ್ಮ ವೈದ್ಯ ಲೋಕದ ಬ್ರಹ್ಮ ಆದಂಥ ಡಾಕ್ಟರ್ ಆಂಜಿನಪ್ಪ, ಗಾನ ಕೋಗಿಲೆ, ಕರ್ನಾಟಕ ರತ್ನ, ನಮ್ಮ ಕರ್ನಾಟಕದ ಆಸ್ತಿ ಅಂತ ಹೇಳಿದ್ರೆ ತಪ್ಪಾಗಲ್ಲ, ಶಶಿಧರ್ ಕೋಟೆ, ಅನೇಕ ಅನೇಕ ಸಮಾಜ ಸೇವಕರು, ನೇತ್ರದಾನಿಗಳು, ಗಾಯಕರು ಮತ್ತು ರೈತರು, ಕಾ ಸಾಕಷ್ಟು ಸಂಘ ಸಂಸ್ಥೆಗಳ ಅಧ್ಯಕ್ಷರು, ರಾಜ್ಯ ನಾಯಕರು ಎಲ್ಲರೂ ಬಂದು ಕಾರ್ಯಕ್ರಮನ ತುಂಬ ಚೆನ್ನಾಗಿ ಮೂಡಿ ಬಂತು. ಇವತ್ತು ನಾವು ಕಾರ್ಯಕ್ರಮ ಮಾಡೋ ಉದ್ದೇಶ ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯನವರು. ಅವರಿಲ್ಲ ಅಂದಿದ್ರೆ ಇವತ್ತು ಎಷ್ಟೋ ಕೋಟಿ ಜನಕ್ಕೆ ಕುಡಿಯೋಕೆ ನೀರು ಸಿಗ್ತಾ ಇರಲಿಲ್ಲ. ಮತ್ತೆ ಭಗತ್ ಸಿಂಗು, ಆ ಮಹಾನ್ ಭಾವನಂತ ವ್ಯಕ್ತಿ ಮತ್ತೆ ಹುಟ್ಟಲ್ಲ. ಇವರೆಲ್ಲರನ್ನು ಆದರ್ಶವಾಗಿ ಇಟ್ಕೊಂಡು ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ ಅಂತ ಮಹಾನ್ ಭಾವನ ಪಡ್ಕೊಂಡಿತ್ತು ನಮ್ಮೆಲ್ಲರ ಪುಣ್ಯ. ಅವ್ರು ಹುಟ್ಟಿರುವಂಥ ಭಾರತದಲ್ಲಿ ನಾವು ಹುಟ್ಟಿದ್ದೇವದಲ್ಲ, ಅದು ನಮ್ಮ ಪುಣ್ಯ. ಹಂಗಾಗಿ ತುಂಬ ತುಂಬ ಚೆನ್ನಾಗಿ ಕಾರ್ಯಕ್ರಮ ಆಗಿದೆ ಅಂತ ನಾನಂತೂ ಭಾವಿಸ್ತೀನಿ. ನೂರ ಎಪ್ ನೂರ ಇಪ್ಪತ್ತು ಜನಕ್ಕೆ ಸನ್ಮಾನ ಮಾಡಿದ್ದೀವಿ, ಒಂದಷ್ಟು ಜನ ಸಾಧಕರಿಗೆ ಪ್ರಶಸ್ತಿ ಕೊಟ್ಟಿದ್ದೀವಿ. ಪ್ರತಿಯೊಬ್ಬರಿಗೂ ಊಟದ ವ್ಯವಸ್ಥೆ ಕೂಡ doctor B S L Sridhar ಅವ್ರು ಮಾಡಿಕೊಟ್ಟಿದ್ರು. ಇದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ತುಂಬ ಜನ ಸಹಕಾರದಿಂದನೇ ಆ ಕಾರ್ಯಕ್ರಮ ಚೆನ್ನಾಗಿ ಮೂಡಿ ಬಂದ್ರಿಂದ ತುಂಬ ಖುಷಿಯಾಗಿದೆ. ನಾವೇನೇ ಕಾರ್ಯಕ್ರಮ ಮಾಡ್ತೀವಿ ಅನ್ನೋದಕ್ಕಿಂತ ಮುಖ್ಯವಾಗಿ ನಮಗೆ ಈ ಪಕ್ಕಕ್ಕಿಟ್ಟು ದೇಶಕ್ಕೆ ನಾವೇನು ಕೊಟ್ಟಿದ್ದೀವಿ ಅನ್ನೋದನ್ನ ಮನಸ್ಸಲ್ಲಿಟ್ಟು ನಾವೆಲ್ಲರೂ ಸೇರಿ ಭಾರತ ಮಾತೆಗೆ ಹಸಿರು ಸೀರೆ ಉಡ್ಸೋಣ. ಒಂದು ವಿಶೇಷ ನನಗೆ ತುಂಬಾ ಸಂತೋಷ ವಿಷಯ ಅಂದ್ರೆ, ನಮ್ಮ ನಾಡಗೀತೆಗೆ ನೂರು ವರ್ಷ ತುಂಬಿದೆ. ನಮ್ಮ ನಾಡಗೀತೆಗೆ ನೂರು ವರ್ಷ ತುಂಬಿದೆ. ಅದೊಂದು ದೊಡ್ಡ ನಮ್ಮ ಕನ್ನಡಿಗರ ಸೌಭಾಗ್ಯ. ಎರಡನೇದಾಗಿ ಈ ತರ ಕಾರ್ಯಕ್ರಮ ಅನೇಕ ಅನೇಕ ಮಾಡಬೇಕು ಅನ್ನೋ ಕನಸು ಹೊತ್ಕೊಂಡು ಹೋಗ್ತಾರೆ ಟ್ರಸ್ಟ್ ಹಸಿರೇ ಉಸಿರು ಟ್ರಸ್ಟ್ ಬೆಟ್ಟಹಲಸೂರು. ಮುಂದಿನ ದಿನದಲ್ಲಿ ಅನೇಕ ಕಾರ್ಯಕ್ರಮ ಮಾಡೋಣ. ನಿಜವಾಗಿ ಸಮಾಜಕ್ಕೆ ಯಾವುದೇ ಆಸೆ ಇಲ್ಲದೆ ಸೇವೆ ಸಲ್ಲಿಸೋಂಥವ್ರನ್ನ ನಾವು ಗುರುತಿಸಿ ಅವ್ರನ್ನೆಲ್ಲ ಒಂದು ವೇದಿಕೆ ಕೊಡಬೇಕು. ಎಷ್ಟೋ ಜನ ಕಲಾವಿದರಿಗೆ, ಕವಿಗಳಿಗೆ, ತುಂಬಾ ಜನಕ್ಕೆ ಅವಕಾಶಗಳಿಂದ ವಂಚಿತರಾಗಿದ್ದಾರೆ. ಅವ್ರನ್ನೆಲ್ಲ ಒಂದು ನನ್ನ ಕೈಲಾದ ಮಟ್ಟಕ್ಕೂ ಒಳ್ಳೆ ವೇದಿಕೆ ಮೇಲೆ ಕೂರಿಸಿ ಒಂದು ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡಬೇಕು ಅನ್ನೋ ಆಸೆ ಹೊತ್ಕೊಂಡು ಇವತ್ತು ಮುಂದೆ ಸಾಗ್ತಾರೆ ಟ್ರಸ್ಟ್ ನಿಮ್ಮ ಹಸಿರೇ ಉಸಿರು ಟ್ರಸ್ಟ್ ಬೆಟ್ಟಹಲಸೂರು. ನನ್ನ ಹೆಸರು ಬಿ ಎಂ ಶ್ರೀನಿವಾಸ ಮೂರ್ತಿ. ದಯಮಾಡಿ ನಾವೆಲ್ಲರೂ ಸೇರಿ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಪರಿಸರ ಉಳಿಸೋಣ. ನಾವು ಕೂಡ ಮುಂದಿನ ಪೀಳಿಗೆಗೆ ಒಳ್ಳೆ ಒಳ್ಳೆ ಆಕ್ಸಿಜನ್ ಗಾಳಿ ಮತ್ತೆ ನೇತ್ರದಾನ ಮಾಡೋಣ, ವಿದ್ಯಾದಾನ ಮಾಡೋಣ, ಅನ್ನದಾನ ಮಾಡೋಣ. ವೃದ್ಧಾಶ್ರಮ ಅನಾಥಾಶ್ರಮಗಳನ್ನ ಉಳಿಸಿ ಬೆಳೆಸಿ ನಾವೆಲ್ಲರೂ ನಮ್ಮ ಕೈಲಾದಂತ ಏನಾರು ಪುಟ್ಟ ಪುಟ್ಟ ಸೇವೆ ಮಾಡ್ತಾ ಒಂದಲ್ಲ ಒಂದು ನಾವು ಮತ್ತೆ ನೀವೆಲ್ಲರೂ ಹೋಗ್ಲೇಬೇಕು. ನಾವು ಹೋದ್ರೆ ಉಳಿಬೇಕು ಅಂದ್ರೆ ನಾವು ಹೆಚ್ಚು ಹೆಚ್ಚು ಒಳ್ಳೆ ಕೆಲಸ ಮಾಡಿದಾಗ ಉಳ್ಕೊಂಡಿರುತ್ತೆ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.